ನಮಸ್ಕಾರ ಸ್ನೇಹಿತರೆ, Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ Bigg Boss Kannada Season 10 ಯಶಸ್ವಿಯಾಗಿ ಮುಗಿದಿದೆ ಅಂತಲೇ ಎಲ್ಲರಿಗೂ ಗೊತ್ತು ಸ್ನೇಹಿತರೆ. ಈಗ Bigg Boss Kannada Season 11 ಶುರುವಾಗುವ ಸಮಯ ಹತ್ತಿರ ಬಂದಿದೆ ಅಂತಲೇ ಹೇಳ್ಬೋದು. ಹೌದು, ಅಕ್ಟೋಬರ್ 3ನೇ ವಾರದಿಂದ ಹೊಸ ಸೀಸನ್ ಆರಂಭವಾಗಲಿದೆ ಸ್ನೇಹಿತರೆ. ತಯಾರಿ ಶುರುವಾಗಿದೆ ಅಂತಲೇ ಹೇಳ್ಬೋದು. Bigg Boss Kannada Season 11 show ಅಕ್ಟೋಬರ್ನಲ್ಲಿ ಆರಂಭವಾಗಬಹುದು ಎಂಬ ಮಾತು ಕೇಳಿ ಬರ್ತಿದೆ ಸ್ನೇಹಿತರೆ. ಈ ಬಗ್ಗೆ ವಾಹಿನಿ ಯಾವುದೇ ಅಧಿಕೃತ ಮಾಹಿತಿ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಒಂದಷ್ಟು ಸ್ಪರ್ಧಿಗಳ ಹೆಸರು ಕೂಡ ಕೇಳಿ ಬರ್ತಿದೆ. ಈಗಾಗಲೇ ವಾಹಿನಿಯು ಇದಕ್ಕೆ ಸಂಬಂಧಪಟ್ಟಂತೆ ತಯಾರಿಯನ್ನು ಶುರು ಮಾಡಿದೆ ಅಂತಲೇ ಹೇಳ್ಬೋದು. ಈ ಮನೆಗೋಸ್ಕರ 300 ಜನರು ಕೆಲಸ ಮಾಡ್ತಿರ್ತಾರೆ ಸ್ನೇಹಿತರೆ. ದೊಡ್ಡ ಮನೆ, ಅದಕ್ಕೆ ಬೇಕಾದ ಸಾಮಗ್ರಿಗಳು, ಸ್ಪರ್ಧಿಗಳಿಗೋಸ್ಕರ ವ್ಯವಸ್ಥೆ, ಹೀಗೆ ದೊಡ್ಡ ಮಟ್ಟದಲ್ಲಿ ತಯಾರಿ ಮಾಡಲು ತಿಂಗಳುಗಟ್ಟಲೆ ಸಮಯ ಬೇಕು ಅಂತಲೇ ಹೇಳ್ಬೋದು. ಸ್ಪರ್ಧಿಗಳ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸ್ಪರ್ಧಿಗಳ ಆಯ್ಕೆ ಮಾಡೋದು ಕೂಡ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ವಿಭಿನ್ನ ಕಾರ್ಯಕ್ಷೇತ್ರಗಳಿಂದ ಬರುವ ಸ್ಪರ್ಧಿಗಳ ಹೊರತಾಗಿ ವಿಭಿನ್ನ ಮನಸ್ಥಿತಿ ಉಳ್ಳವರು ಬೇಕು ಅಂತಲೇ ಹೇಳ್ಬೋದು. ಹಾಗಾಗಿ ಸ್ಪರ್ಧಿಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆ ದೊಡ್ಡದು ಎನ್ಬೋದು ಸ್ನೇಹಿತರೆ. ಸಾಕಷ್ಟು ವಿವಾದಗಳು ಅಂದರೆ Bigg Boss Kannada Season 10 ಶೋನಲ್ಲಿ ಸಾಕಷ್ಟು ವಿವಾದಗಳು ಸೃಷ್ಟಿಯಾಗಲಿತ್ತು. ಎಲ್ಲರಿಗೂ ಗೊತ್ತಿರೋ ಹಾಗೆ ಹುಲಿ ಉಗುರು ಧರಿಸಿದ ಎನ್ನುವ ಕಾರಣಕ್ಕೆ ವರ್ತೂರ್ ಸಂತೋಷ್ ಅವರು ಒಂದಷ್ಟು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿದ್ದರು. ತನಿಷಾ ಕುಪ್ಪಂಡ ಅವರು ಒಂದು ಸಮುದಾಯಕ್ಕೆ ಬೇಸರ ತರಿಸುವ ಮಾತನಾಡಿದರು ಎಂಬ ದೂರು ಕೇಳಿಬಂತು ಸ್ನೇಹಿತರೆ. ಆ ನಂತರದಲ್ಲಿ ಕ್ವಾರಂಟೈನ್ ಸಮಯದಲ್ಲಿ ಪೊಲೀಸ್ ಅಧಿಕಾರಿಗಳು ನಡೆದುಕೊಂಡ ರೀತಿ ಬಗ್ಗೆ ಡ್ರೋನ್ ಪ್ರತಾಪ್ ಮಾತನಾಡಿದ್ದರು. ಆ ಬಗ್ಗೆಯೂ ವಿರುದ್ಧ ಕೇಳಿ ಬಂತು ಅಂತಲೇ ಹೇಳ್ಬೋದು. ಇನ್ನು ಸಂಗೀತ ಪ್ರತಾಪ್ ಅವರ ಕಣ್ಣಿಗೆ ಸೋಪಿನ ನೀರು ತಾಕಿ ಅವರು ಆಸ್ಪತ್ರೆಗೆ ಸೇರಿದರು. ಹೀಗೆ ಸಾಕಷ್ಟು ವಿವಾದಗಳು ಆಗಿತ್ತು ಅಂತಲೇ ಹೇಳ್ಬೋದು. ಇದೆಲ್ಲರ ಜೊತೆಗೆ ಸಕಲ ತಯಾರಿ ನಡೀತಿದೆ ಅಂತಲೇ ಹೇಳ್ಬೋದು. ಹೌದು, ಈಗಾಗಲೇ Bigg Boss ಶೋ ತಯಾರಿ ಶುರುವಾಗಿದೆ ಸ್ನೇಹಿತರೆ. ಈಗಲೇ ವಾಹಿನಿ ಈ ಶೋ ತಂಡ ಕೆಲಸ ಶುರು ಮಾಡಿದೆಯಂತೆ. ಕನ್ನಡದ ಅತಿ ದೊಡ್ಡದಾದ Reality Show ಮಾಡಲು ಸಾಕಷ್ಟು ಸಮಯ ಶ್ರಮ ಬೇಕು. ಮೊದಲ ಸ್ಪರ್ಧಿಗಳು ಆಯ್ಕೆ ಆಗಬೇಕು, ಮನೆ ರೆಡಿ ಆಗಬೇಕು, ಇನ್ನುಳಿದಂತೆ ಒಂದಷ್ಟು ಕೆಲಸಗಳು ಆಗಬೇಕಾಗಿದೆ ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಇದೆಲ್ಲರ ಜೊತೆಗೆ OTT ಇರುತ್ತಾ ಅಂದ್ಬಿಟ್ಟು ಸಾಕಷ್ಟು ಜನರ ಕ್ವಶನ್ ಆಗಿದೆ. ಈಗಾಗಲೇ Bigg Boss Kannada OTT season 1 show ಪ್ರಸಾರ ಆಗಿತ್ತು. ಈ ಬಾರಿ Bigg Boss OTT ಇರೋದಿಲ್ವಂತೆ. Bigg Boss Kannada Season 11 ಆರಂಭದ ಬಗ್ಗೆ ಅಥವಾ Bigg Boss Kannada OTT season ಬಗ್ಗೆ ವಾಹಿನಿ ಯಾವುದು ಅಧಿಕೃತ ಹೇಳಿಕೆ ಕೊಟ್ಟಿಲ್ಲ ಅಂತಲೂ ಕೂಡ ತಿಳಿಸಿದ್ದಾರೆ ಸ್ನೇಹಿತರೆ. ಓಕೆ, ಮೊದಲ ಸ್ಪರ್ಧಿ ಯಾರು ಅನ್ನೋದನ್ನ ಮೊದಲಾಗಿ ತಿಳ್ಕೊತಾ ಹೋಗೋಣ. ಕಾಂಟ್ರವರ್ಸಿ ಮಾಡಿಕೊಂಡಿರುವ ಸದ್ದು ಮಾಡಿದವರಿಗೆ Bigg Boss ಶೋನಲ್ಲಿ ಮುನ್ನಡೆ ಸಿಗುತ್ತದೆ, ಸ್ಪರ್ಧಿಯಾಗುವ ಅವಕಾಶ ಸಿಗುತ್ತದೆ ಎಂದು ಅನೇಕರು ಅಭಿಪ್ರಾಯ ಪಡುತ್ತಾರೆ ಅಂತಲೇ ಹೇಳ್ಬೋದು. Bigg Boss Kannada 10 ಶೋನಲ್ಲಿಯೇ ತುಕಾಲಿ ಸ್ಟಾರ್ ಸಂತು ಪತ್ನಿ ಅವರು ಅತಿಥಿಗಳ ರೌಂಡ್ನಲ್ಲಿ ಬಂದು ಸಿಕ್ಕಾಪಟ್ಟೆ ನಗಿಸಿದ್ದರು ಸ್ನೇಹಿತರೆ.
ಅವರು ಮುಂದಿನ ಸೀಸನ್ಗೆ ಸ್ಪರ್ಧಿ ಆಗಬೇಕು ಅಂತ ವೀಕ್ಷಕರು ಬಯಸಿದರು. ಹೀಗಾಗಿ ಮಾನಸ ಇರುತ್ತಾರೆ ಅಂತ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಇನ್ನುಳಿದ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡಿಕೊಂಡು ಈಗ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಸ್ಪರ್ಧಿಯಾಗಿರುವ ರೇಷ್ಮಾ ಅವರು Bigg boss ಸ್ಪರ್ಧಿ ಆದರೂ ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ವರುಣ್ ಆರಾಧ್ಯ, ವರ್ಷ ಕಾವೇರಿ, ಭೂಮಿಕಾ ಬಸವರಾಜ್ ಮುಂತಾದವರು Bigg boss ಶೋಗೆ ಬರ್ತಾರೆ ಅಂತ ಕಳೆದ 2 ಸೀಸನ್ಗಳಿಂದ ಹೇಳಿಕೊಂಡು ಬರಲಾಗ್ತಿದೆ ಸ್ನೇಹಿತರೆ. ಹೀಗಾಗಿ ಈ ಸೀಸನ್ನಲ್ಲಿ ಏನು ವಿಶೇಷತೆ ಇರಲಿದೆ ಎಂಬ ಕುತೂಹಲವಿದೆ. ಎಂದಿನಂತೆ Kiccha Sudeep ಅವರು ಈ ಶೋ ನಿರೂಪಣೆ ಮಾಡಬಹುದು ಎಂಬ ನಿರೀಕ್ಷೆ ಇದೆ ಸ್ನೇಹಿತರೆ. ಸ್ಪರ್ಧಿಗಳು ಯಾರ್ಯಾರು ಇರ್ತಾರೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬೃಂದಾವನ ಧಾರಾವಾಹಿ ನಟ ವರುಣ್ ಆರಾಧ್ಯ, ಯೂಟ್ಯೂಬರ್ ವರ್ಷ ಕಾವೇರಿ, ನಟ ತ್ರಿವಿಕ್ರಮ್, ತುಕಾಲಿ ಸ್ಟಾರ್ ಸಂತು ಪತ್ನಿ ಮಾನಸ, ಮಜಾ ಭಾರತ ಖ್ಯಾತಿಯ ರಾಘವೇಂದ್ರ, ಸುನಿಲ್ ರಾವ್, ಭವ್ಯಗೌಡ, ಮೋಕ್ಷಿತ್ ಬಾಯ್ ಮತ್ತು ರೀಲ್ಸ್ ಮಾಡಿಕೊಂಡು ಫೇಮಸ್ ಆಗಿರುವ ರೇಷ್ಮಾ ಅವರು ಸ್ಪರ್ಧಿಗಳು ಹೆಸರು ಕೇಳಿ ಬರ್ತಿದೆ ಸ್ನೇಹಿತರೆ. Bigg boss ಮನೆಗೆ ಹೋಗುವವರು ಯಾರೂ ಕೂಡ ತಾವು ದೊಡ್ಡ ಮನೆಗೆ ಹೋಗ್ತೀವಿ ಅಂತ ಹೇಳೋದಿಲ್ಲ. Bigg boss ಪ್ರಸಾರ ಆದಮೇಲೆ ಯಾರ ಸ್ಪರ್ಧಿ ಎನ್ನುವುದು ಗೊತ್ತಾಗ್ತದೆ ಸ್ನೇಹಿತರೆ. ಇನ್ನು ಸ್ವಲ್ಪ ದಿನದಲ್ಲೇ ನಾವು ಕಾದು ನೋಡಬೇಕಾಗಿದೆ ಯಾರ್ಯಾರೆಲ್ಲ ಬರ್ತಾರೆ ಅನ್ನೋದನ್ನ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. Thank you for watching.